ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಹನುಮಂತನು ಗುಹನಿಗೂ ಮತ್ತು ಭರತನಿಗೂ ಶ್ರೀರಾಮನು ಅಯೋಧ್ಯೆಗೆ ಬರುತ್ತಿರುವ ಶುಭ ಸಮಾಚಾರವನ್ನು ತಿಳಿಸಿದುದು. ಪ್ರಸನ್ನನಾದ ಭರತನು ಹನುಮಂತನಿಗೆ ಪಾರಿತೋಷಕವನ್ನೀಯಲು ಘೋಷಿಸಿದುದು ಎಂಬ 125ನೆಯ ಸರ್ಗಕ್ಕೆ ಸ್ವಾಗತ. ಅಯೋಧ್ಯಾಂತು ಸಮಾಲೋಕ್ಯ ಚಿಂತೆಯಾಮಾಸ ರಾಘವಃ ಪ್ರಿಯಕಾಮ ಪ್ರಿಯಂ ರಾಮಸ್ತತ್ತಸ್ತ್ವರಿತ ವಿಕ್ರಮಃ. ಈ ಭಾಗವು ಭರದ್ವಾಜರ ಆಶ್ರಮದಲ್ಲಿ ಇಳಿಯುವ ಮೊದಲೇ ಇನ್ನೂ ವಿಮಾನದಲ್ಲಿದ್ದಂತಹ ಶ್ರೀರಾಮನು ಹೇಳುವುದು. ಶೀಘ್ರ ಪರಾಕ್ರಮಿಯಾದ ಶ್ರೀರಾಮನು ವಿಮಾನದಿಂದಲೇ ಅಯೋಧ್ಯ ಪಟ್ಟಣವನ್ನು ನೋಡುತ್ತಾ ಸುಗ್ರೀವನೇ ಮೊದಲಾದ ಸುಹೃದರಿಗೆ ಪ್ರಿಯವನ್ನುಂಟು ಮಾಡಲು ಆಲೋಚಿಸತೊಡಗಿದನು. ಧೀಮಂತನಾದ ತೇಜಸ್ವಿಯಾದ ಶ್ರೀರಾಮನು ಸ್ವಲ್ಪ ಹೊತ್ತು ಚಿಂತಿಸುತ್ತಿದ್ದು ಅನಂತರ ವಾನರರ ಕಡೆಗೆ ನೋಡಿ ಕಪಿಶ್ರೇಷ್ಠನಾದ ಹನುಮಂತನಿಗೆ ಹೇಳಿದನು. ಕಪಿಶ್ರೇಷ್ಠನೇ, ಈಗಲೇ ನೀನು ಅಯೋಧ್ಯೆಗೆ ಶೀಘ್ರವಾಗಿ ಹೋಗಿ ರಾಜಭವನದಲ್ಲಿ ಎಲ್ಲರೂ ಕುಶಲಿಗಳಾಗಿರುವರೇ ಎಂಬುದನ್ನು ತಿಳಿದುಕೋ. ಅದಕ್ಕೆ ಮೊದಲು ಶೃಂಗವೇರಪುರಕ್ಕೆ ಹೋಗಿ ವನಚರನಾದ ಗುಹನನ್ನು ಸಂಧಿಸಿ ನನ್ನ ಮಾತಿನಂತೆ ಅವನ ಕುಶಲವನ್ನು ವಿಚಾರಿಸು. ನಾನು ಕುಶಲಿಯಾಗಿರುವೆನೆಂಬುದನ್ನು, ನಿರೋಗನು ನಿಶ್ಚಿಂತನೂ ಆಗಿರುವೆನೆಂಬುದನ್ನು ತಿಳಿದ ಗುಹನು ಬಹಳ ಸಂತೋಷ ಪಡುತ್ತಾನೆ. ಗುಹನು ನನಗೆ ಆತ್ಮ ಸಮಸಖ, ಪ್ರಾಣ ಸಮಾನನಾದ ಸ್ನೇಹಿತನು. ನಿಷಾದಾಧಿಪತಿಯಾದ ಗುಹನು ನನ್ನ ಆಗಮನದ ವಾರ್ತೆಯನ್ನು ಕೇಳಿ ಪ್ರಸನ್ನನಾಗಿ ನಿನಗೆ ಅಯೋಧ್ಯೆಗೆ ಹೋಗುವ ಮಾರ್ಗವನ್ನು ಮತ್ತು ಭರತನ ಸಮಾಚಾರವನ್ನು ಹೇಳುತ್ತಾನೆ. ಭರತನನ್ನು ಸಂದರ್ಶಿಸಿ ಅವನ ಕುಶಲವನ್ನು ನಾನು ಕೇಳಿದೆನೆಂದು ಹೇಳು. ಅನಂತರ ನೀನು ಅವನಿಗೆ ನಾನು ಸೀತಾಲಕ್ಷ್ಮಣರೊಡನೆ ಸಫಲ ಮನೋರಥನಾಗಿ ಬಂದಿರುವ ಸಮಾಚಾರವನ್ನು ಮತ್ತು ನನ್ನ ವನವಾಸ ಕಾಲದಲ್ಲಿ ನಡೆದ ವೃತ್ತಾಂತವನ್ನು ಭರತನಿಗೆ ಸಂಕ್ಷೇಪವಾಗಿ ತಿಳಿಸು. ಬಲಿಷ್ಠನಾದ ರಾವಣನಿಂದ ಸೀತೆಯ ಹರಣ, ಸುಗ್ರೀವನೊಡನೆ ಗೆಳೆತನ, ವಾಲಿಯ ವಧೆ, ಸೀತಾನ್ವೇಷಣೆ, ಸಮುದ್ರವನ್ನು ಲಂಘಿಸಿದ ನಿನ್ನಿಂದ ಸೀತೆಯ ದರ್ಶನ, ನಾನು ಸಸೈನ್ಯನಾಗಿ ಸಮುದ್ರದ ಬಳಿಗೆ ಹೋದುದು, ಸಮುದ್ರ ರಾಜನ ದರ್ಶನ, ನಲ ಸೇತುವೆಯನ್ನು ಸಮುದ್ರದಲ್ಲಿ ನಿರ್ಮಿಸಿದ್ದು, ರಾವಣನ ವಧೆ, ಮಹೇಂದ್ರ ಬ್ರಹ್ಮ ವರುಣರಿಂದ ವರದಾನ, ಮಹಾದೇವನ ಅನುಗ್ರಹದಿಂದ ತಂದೆಯಾದ ದಶರಥನೊಡನೆ ಸಮಾಗಮ, ಈ ಎಲ್ಲ ವಿಷಯಗಳನ್ನು ನೀನು ಭರತನಿಗೆ ತಿಳಿಸು. ನಾನು ಇಲ್ಲಿಗೆ ಬಂದಿರುವ ಸಮಾಚಾರವನ್ನು ನೀನು ಅವನಿಗೆ ಹೇಳು. ಸಹ ರಾಕ್ಷಸ ರಾಜೇನ ಹರೀಣಾಂ ಪ್ರವರೇಣ ಚ ಜಿತ್ವಾ ಶತ್ರುಗಣಾನ್ ರಾಮ ಜಿತ್ವಾ ಶತ್ರುಗಣಾನ್ ರಾಮಃ ಪ್ರಾಪ್ಯ ಚಾನುತ್ತಮಂ ಯಶಃ ಉಪಯಾತಿ ಸಮೃದ್ಧಾರ್ಥ ಸಹಮಿತ್ರೈರ್ಮಹಾಬಲೈಹಿ. ಶ್ರೀರಾಮನು ಶತ್ರುಗಳನ್ನು ಜಯಿಸಿ ಶ್ರೇಷ್ಠವಾದ ಯಶಸ್ಸನ್ನು ಗಳಿಸಿ ಸಫಲ ಮನೋರಥನಾಗಿ ರಾಕ್ಷಸ ರಾಜನಾದ ವಿಭೀಷಣನೊಡನೆಯೂ ವಾನರ ರಾಜನಾದ ಸುಗ್ರೀವನೊಡನೆಯೂ ಮತ್ತು ಇತರ ಮಹಾಬಲಿಷ್ಠರಾದ ಮಿತ್ರರೊಡನೆಯೂ ಬರುತ್ತಿರುವನು ಎಂದು ನೀನು ಅವನಿಗೆ ಹೇಳಬೇಕು. ಅನಂತರ ಭರತನು ನಿನ್ನ ಮಾತನ್ನು ಕೇಳಿದೊಡನೆಯೇ ಅವನ ಮುಖದಲ್ಲಿ ಮೂಡುವ ಭಾವಗಳನ್ನು, ಚೇಷ್ಟೆಗಳನ್ನು ಸೂಕ್ಷ್ಮವಾಗಿ ಗಮನಿಸಿ ನನಗೆ ಹೇಳಬೇಕು. ಅವನು ನನ್ನ ವಿಷಯದಲ್ಲಿ ಏನು ಹೇಳುತ್ತಾನೆ ಎಂಬುದೆಲ್ಲವನ್ನು ನನಗೆ ವಿವರಿಸಿ ಹೇಳಬೇಕು. ನೆನಪಿರಲಿ, ಯಾವುದೇ ಸಂದರ್ಭದಲ್ಲಿ ಈಗ ಅಂದರೆ ಹನುಮಂತನು ಈ ಎಲ್ಲ ಕಥಾಭಾಗವನ್ನು ಹೇಳುತ್ತಿರುವಾಗ ಭರತನಿಗೇನಾದರೂ ಒಂದು ವೇಳೆ ತಾನೇ ರಾಜ್ಯದಲ್ಲಿ ಮುಂದುವರಿಯಬೇಕೆಂಬ ಆಶೆಯಿದ್ದರೆ ಮುಖದಲ್ಲಿ ಭೀತ ಭಾವವಾದರೂ ಅಯ್ಯೋ ಶ್ರೀರಾಮನು ಏಕಾದರೂ ಹಿಂದಕ್ಕೆ ಬಂದನಪ್ಪ ಎಂಬ ಭಾವ ತುಸುವಾದರೂ ಕಾಣಿಸಿಕೊಳ್ಳಬೇಕು. ಅದನ್ನೇ ಸೂಕ್ಷ್ಮವಾಗಿ ಗಮನಿಸುವಂತೆ ಭರತನ ಅಭಿಪ್ರಾಯ ಏನು ಎಂಬುದನ್ನು ಆತನ ಮುಖಭಾವದಿಂದ ಗಮನಿಸಿ ತಿಳಿದು ಬರುವಂತೆ ಶ್ರೀರಾಮನು ಹನುಮಂತನಿಗೆ ಹೇಳುತ್ತಿರುವನು. ಜ್ಞೇಯಾಶ್ಚ ಸರ್ವೇ ವೃತ್ತಾಂತ ಭರತಸ್ಯೇಂಗಿತಾನಿ ಚ ತತ್ವೇನ ಮುಖವರ್ಣೇನ ದೃಷ್ಟ್ವಾ ದೃಷ್ಟ್ಯಾ ವ್ಯಾಭಾಷಣೇನ ಚ. ನಿನ್ನ ಮಾತನ್ನು ಕೇಳಿದ ನಂತರ ಅವನ ಮುಖದಲ್ಲಿ ಮೂಡುವ ಬಣ್ಣದಿಂದಲೂ ದೃಷ್ಟಿಯಿಂದಲೂ ಮಾತಿನ ಧೋರಣೆಯಿಂದಲೂ ಭರತನ ಮನೋಗತವಾದ ಅಭಿಪ್ರಾಯವೇನೆಂಬುದನ್ನು ತಿಳಿಯಬೇಕು. ಅಲ್ಲಿ ನಡೆಯುವ ಸಮಸ್ತ ವೃತ್ತಾಂತಗಳನ್ನು ನೀನು ತಿಳಿದುಕೊಂಡು ಬರಬೇಕು. ಸರ್ವಕಾಮ ಸಮೃದ್ಧಂ ಹಿ ಹಸ್ತ್ಯಶ್ವರಥ ಸಂಕುಲಂ ಪಿತೃಪೈತಾಮಹಂ ರಾಜ್ಯಂ ಕಸ್ಯ ನಾವರ್ತಯೇನ್ಮನಃ. ಮನೋವಾಂಛಿತವಾದ ಸಮಸ್ತ ಭೋಗ ಸಾಮಗ್ರಿಗಳಿಂದಲೂ ಪರಿಪೂರ್ಣವಾಗಿ ಆನೆ ಕುದುರೆ ರಥಗಳ ಸಮೃದ್ಧಿಯಿಂದಲೂ ಕೂಡಿ ಹಕ್ಕಿನಿಂದಲೇ ಆಸ್ತಿಯಾಗಿ ಬಂದಿರುವ ತಂದೆ ತಾತಂದಿರ ರಾಜ್ಯವನ್ನು ಪಡೆದುಕೊಂಡ ನಂತರ ಯಾರ ಮನಸ್ಸು ತಾನೇ ಬದಲಾವಣೆ ಹೊಂದುವುದಿಲ್ಲ. ಅಂದರೆ ಮನಸ್ಸು ಆ ರೀತಿ ಬದಲಾವಣೆ ಹೊಂದುವುದು ಅತ್ಯಂತ ಸಹಜವಾದದ್ದು. ಅದರಲ್ಲಿ ಸರಿ ತಪ್ಪುಗಳ ವಿಶ್ಲೇಷಣೆ ಇಲ್ಲ. ಸಂಗತ್ಯ ಭರತ ಶ್ರೀಮಾನ್ ರಾಜ್ಯಾರ್ಥಿ ಚೇತ್ ಸ್ವಯಂ ಭವೇತ್ ಪ್ರಶಾಸ್ತು ವಸುಧಾಂ ಕೃತ್ಸ್ನಾಂ ಅಖಿಲಾಂ ರಘುನಂದನಃ. ಒಂದು ವೇಳೆ ಸಹವಾಸದ ಕಾರಣದಿಂದಲೋ ಅಥವಾ ಬಹುಕಾಲ ರಾಜ್ಯವನ್ನು ಉಪಭೋಗಿಸಿದ ಕಾರಣದಿಂದಲೋ ಶ್ರೀಮಂತನಾದ ಭರತನು ತಾನೇ ರಾಜ್ಯಾಧಿಕಾರವನ್ನು ಮುಂದುವರಿಸುವ ಅಭಿಪ್ರಾಯವುಳ್ಳವನಾಗಿದ್ದರೆ ರಘುಕುಲಾನಂದ ವರ್ಧನನಾದ ಆತನೇ ಅಖಂಡವಾದ ಈ ಭೂಮಂಡಲವನ್ನು ಚಿರಕಾಲದವರೆಗೆ ಶಾಸನ ಮಾಡುತ್ತಿರಲಿ. ವಾನರ ಶ್ರೇಷ್ಠನೇ ಹನುಮಂತ, ಭರತನ ಮನಸ್ಸಿನ ಅಭಿಪ್ರಾಯವನ್ನು ಮತ್ತು ನಮ್ಮ ಆಗಮನದ ವಾರ್ತೆಯನ್ನು ಹೇಳಿದ ನಂತರ ಅವನ ಪ್ರತಿಕ್ರಿಯೆಯನ್ನು ತಿಳಿದುಕೊಂಡು ನಾವು ಭರದ್ವಾಜರ ಆಶ್ರಮದಿಂದ ಅಯೋಧ್ಯೆಯ ಕಡೆಗೆ ಹೆಚ್ಚು ದೂರ ಪ್ರಯಾಣ ಮಾಡುವ ಮೊದಲೇ ನೀನು ನನಗೆ ಈ ಸಮಾಚಾರವನ್ನು ತಿಳಿಸಬೇಕು. ಶ್ರೀರಾಮನು ಹೀಗೆ ಆದೇಶಿಸಿದ ನಂತರ ವಾಯುಪುತ್ರನಾದ ಹನುಮಂತನು ಮನುಷ್ಯನ ವೇಷವನ್ನು ಧರಿಸಿ ಅಯೋಧ್ಯೆಗೆ ತ್ವರೆಯಿಂದ ಹೋದನು. ಆಕಾಶದಲ್ಲಿ ಹಾರುತ್ತಿರುವ ಗರುಡನು ಭೂಮಿಯಲ್ಲಿ ಹರಿದು ಹೋಗುತ್ತಿರುವ ಸರ್ಪವನ್ನು ಹಿಡಿಯಲು ವೇಗವಾಗಿ ಭೂಮಿಗೆ ಇಳಿಯುವಂತೆ ಹನುಮಂತನು ಬಹಳ ಬೇಗ ಅಯೋಧ್ಯ ಪಟ್ಟಣದ ಕಡೆಗೆ ಹಾರಿದನು. ತನ್ನ ತಂದೆಯ ಮಾರ್ಗವಾದ ಮತ್ತು ಗರುಡ ಪಕ್ಷಿಯ ಆಶ್ರಯ ಸ್ಥಾನವಾದ ಆಕಾಶದಲ್ಲಿ ಹಾರುತ್ತಾ ಗಂಗಾ ಯಮುನೆಯರ ಸಂಗಮ ಸ್ಥಾನವನ್ನು ಅಂದರೆ ಪ್ರಯಾಗವನ್ನು ಅತಿಕ್ರಮಿಸಿ ಮುಂದೆ ಶೃಂಗಬೇರಪುರಕ್ಕೆ ಹೋಗಿ ಅಲ್ಲಿ ಭೂಮಿಗಿಳಿದು ಪರಮಹೃಷ್ಟನಾಗಿ ಗುಹನಿಗೆ ಶುಭಕರವಾದ ಈ ಮಾತನ್ನು ಹೇಳಿದನು. ಗುಹನೆ, ಕಕುಸ್ಥ ಕುಲಾವತಂಸನಾದ ಸತ್ಯಪರಾಕ್ರಮಿಯಾದ ನಿನ್ನ ಸ್ನೇಹಿತನಾದ ಶ್ರೀರಾಮನು ಸೀತಾ ಸೌಮಿತ್ರಿಯರೊಡನೆ ನಿನ್ನ ಕುಶಲವನ್ನು ಕೇಳಿದ್ದಾನೆ. ಶ್ರೀರಾಮನೀಗ ಭರದ್ವಾಜರ ಆಶ್ರಮದಲ್ಲಿದ್ದಾನೆ. ಭರದ್ವಾಜರ ಆಜ್ಞೆಯಂತೆ ಇಂದು ಪಂಚಮಿಯ ರಾತ್ರಿ ಅಲ್ಲಿ ತಂಗಿದ್ದು ಮರು ದಿವಸವೇ ಅಲ್ಲಿಂದ ಹೊರಟು ಇಲ್ಲಿಗೆ ಬರುತ್ತಾನೆ. ಇಲ್ಲಿಯೇ ಅವನನ್ನು ನೀನು ಸಂದರ್ಶಿಸಬಹುದಾಗಿದೆ. ಆನಂದ ಪುಲಕಿತನಾಗಿದ್ದ ಮಹಾತೇಜಸ್ವಿಯಾದ ಹನುಮಂತನು ಗುಹನಿಗೆ ಹೀಗೆ ಹೇಳಿ ಮುಂದೆ ಯಾವುದನ್ನು ಯೋಚಿಸ ಹೋಗದೆ ಅತ್ಯಂತ ವೇಗದಿಂದ ಮೇಲಕ್ಕೆ ಹಾರಿದನು. ಹಾಗೆ ಆಕಾಶದಲ್ಲಿ ಹಾರಿಕೊಂಡು ಅಯೋಧ್ಯೆಯ ಕಡೆಗೆ ಬರುತ್ತಿದ್ದಾಗ ಹನುಮಂತನು ಮಾರ್ಗದಲ್ಲಿ ಪರಶುರಾಮ ತೀರ್ಥವನ್ನು, ವಾಲುಕಿನಿ ನದಿಯನ್ನು, ಗೋಮತಿ ನದಿಯನ್ನು, ಭಯಂಕರವಾದ ಶಾಲವನವನ್ನು ಕಂಡನು. ಸಾವಿರಾರು ಪ್ರಜೆಗಳನ್ನು, ಸಂಪತ್ ಸಮೃದ್ಧವಾದ ಗ್ರಾಮಗಳನ್ನು ನೋಡುತ್ತಾ ಕಪಿಶ್ರೇಷ್ಠರಾದ ಹನುಮಂತನು ತೀವ್ರ ಗತಿಯಿಂದ ಬಹುದೂರದ ಪ್ರಯಾಣವನ್ನು ಮುಗಿಸಿ ನಂದಿ ಗ್ರಾಮದ ಸಮೀಪದಲ್ಲಿದ್ದ ಹೂವರಳಿದ ವೃಕ್ಷಗಳ ತೋಪಿಗೆ ಬಂದನು. ಆ ವೃಕ್ಷಗಳು ದೇವರಾಜನಾದ ಇಂದ್ರನ ನಂದನವನದಲ್ಲಿದ್ದ ಮತ್ತು ಕುಬೇರನ ಚೈತ್ರ ರಥವನದಲ್ಲಿದ್ದ ವೃಕ್ಷಗಳಂತೆಯೇ ಸುಮನೋಹರವಾಗಿದ್ದವು. ಆ ವೃಕ್ಷಗಳ ಸಮೀಪದಲ್ಲಿಯೇ ಇದ್ದ ಉದ್ಯಾನವನವು ಭಾರ್ಯೆಯರಿಂದಲೂ ಪುತ್ರ ಪೌತ್ರರಿಂದಲೂ ಕೂಡಿ ವಸ್ತ್ರಾಭರಣಗಳಿಂದ ಸಮಲಂಕೃತರಾಗಿದ್ದ ಸಾವಿರಾರು ಪುರುಷರಿಂದ ತುಂಬಿ ಹೋಗಿದ್ದಿತು. ಅಯೋಧ್ಯೆಗೆ ಕ್ರೋಶ ಮಾತ್ರ ಅಂದರೆ 3 ಮೈಲಿಗಳಷ್ಟು ದೂರವಿದ್ದ ನಂದಿ ಗ್ರಾಮದಲ್ಲಿ ನಾರು ಮಡಿಯನ್ನುಟ್ಟು ಕೃಷ್ಣಾಜಿನವನ್ನು ಹೊದೆದಿದ್ದ ದೀನನಾಗಿದ್ದ ಆಶ್ರಮದಲ್ಲಿ ವಾಸ ಮಾಡುತ್ತಿದ್ದ ಭರತನನ್ನು ಹನುಮಂತನು ನೋಡಿದನು. ಅವನು ಬಹಳ ಕೃಶನಾಗಿದ್ದನು. ಜಟೆಯನ್ನು ಬಿಟ್ಟುಕೊಂಡಿದ್ದನು. ಅವನ ಅಂಗಾಂಗಗಳು ಧೂಳಿನಿಂದ ಮುಚ್ಚಿ ಹೋಗಿದ್ದವು. ಶ್ರೀರಾಮನ ಅಗಲಿಕೆಯ ದುಃಖದಿಂದ ಪೀಡಿತನಾಗಿದ್ದನು. ಫಲ ಮೂಲಗಳನ್ನೇ ತಿನ್ನುತ್ತಿದ್ದನು. ಜಿತೇಂದ್ರಿಯನಾಗಿ ತಪಸ್ವಿಯಾಗಿ ಧರ್ಮಾಚರಣೆಯಲ್ಲಿಯೇ ಆಸಕ್ತನಾಗಿದ್ದನು. ಜಟೆಯು ಪೊದೆಯಂತೆ ಬೆಳೆದಿದ್ದು ಅದೇ ಅವನಿಗೆ ಹೊರೆಯಾಗಿರುವಂತೆ ಕಾಣುತ್ತಿದ್ದಿತು. ಅವನು ನಾರು ಮಡಿಯನ್ನು ಕೃಷ್ಣಾಜಿನವನ್ನು ಧರಿಸಿದ್ದನು. ನಿಯತವಾದ ವ್ರತಾನುಷ್ಠಾನವುಳ್ಳವನಾಗಿದ್ದನು. ಅವನ ಅಂತಃಕರಣವು ಬಹಳ ಪರಿಶುದ್ಧವಾಗಿದ್ದಿತು. ಬ್ರಹ್ಮರ್ಷಿಯ ತೇಜಸ್ಸಿಗೆ ಸಮಾನವಾದ ತೇಜಸ್ಸಿನಿಂದ ಕಂಗೊಳಿಸುತ್ತಿದ್ದನು. ಶ್ರೀರಾಮನ ಪಾದುಕೆಗಳನ್ನೇ ಮುಂದೆ ಮಾಡಿಕೊಂಡು ರಾಜ್ಯವನ್ನಾಳುತ್ತಿದ್ದನು. 4 ವರ್ಣದವರನ್ನು ಸಮಸ್ತವಾದ ಭಯದಿಂದಲೂ ರಕ್ಷಿಸುತ್ತಿದ್ದನು. ಅವನ ಬಳಿಯಲ್ಲಿದ್ದ ಅಮಾತ್ಯ ಪುರೋಹಿತ ಸೇನಾಪತಿಗಳು ಯೋಗಯುಕ್ತರಾಗಿದ್ದರು. ಕಾಷಾಯ ವಸ್ತ್ರಗಳನ್ನೇ ಧರಿಸಿದ್ದರು. ಭರತನು ಹೀಗೆ ನಾರುಮಡಿಯನ್ನುಟ್ಟು ಕಂದ ಮೂಲ ಫಲಗಳಿಂದ ಜೀವಿಸುತ್ತಾ ತಪಸ್ವಿಯಂತೆ ಇರುತ್ತಿದ್ದಾಗ ಧರ್ಮವತ್ಸಲರಾದ ಅಯೋಧ್ಯೆಯ ಪ್ರಜೆಗಳೂ ಕೂಡ ಸುಖೋಪಭೋಗಗಳಲ್ಲಿ ಆಸಕ್ತರಾಗಿರಲಿಲ್ಲ. ಮನುಷ್ಯನ ದೇಹವನ್ನು ಧರಿಸಿದ ಮತ್ತೊಬ್ಬ ಧರ್ಮಮೂರ್ತಿಯಂತೆಯೇ ಇದ್ದ ಧರ್ಮಜ್ಞನಾದ ಭರತನ ಬಳಿಗೆ ಹೋಗಿ ಹನುಮಂತನು ಕೈಜೋಡಿಸಿಕೊಂಡು ಹೇಳಿದನು, ರಾಜಪುತ್ರ, ದಂಡಕಾರಣ್ಯದಲ್ಲಿ ನಾರುಮಡಿಯನ್ನುಟ್ಟು ಜಟಾಧಾರಿಯಾಗಿ ವಾಸ ಮಾಡುತ್ತಿದ್ದ ಯಾವ ಶ್ರೀರಾಮನ ವಿಷಯವಾಗಿ ನೀನು ಸರ್ವದಾ ಶೋಕಪಡುತ್ತಿರುವೆಯೋ ಆ ಶ್ರೀರಾಮನು ನಿನ್ನ ಕುಶಲವನ್ನು ಕೇಳಿದ್ದಾನೆ. ಪ್ರಿಯಮಾಖ್ಯಾಮಿ ತೇ ದೇವ ಶೋಕಂ ತ್ಯಜ ಸುದಾರುಣಂ ಅಸ್ಮಿನ್ ಮುಹೂರ್ತೆ ಭ್ರಾತ್ರಾತ್ವಂ ರಾಮೇಣ ಸಹ ಸಂಗತಃ. ದೇವ, ನಾನು ನಿನಗೀಗ ಅತ್ಯಂತ ಪ್ರಿಯವಾದ ವಾರ್ತೆಯನ್ನು ಹೇಳಲಿದ್ದೇನೆ. ಶೋಕವನ್ನು ಪರಿತ್ಯಜಿಸು. ಇದೇ ಮುಹೂರ್ತದಲ್ಲಿಯೇ ನೀನು ನಿನ್ನ ಅಣ್ಣನಾದ ಶ್ರೀರಾಮನೊಡನೆ ಸೇರುವೆ. ಶ್ರೀರಾಮನು ರಾವಣನನ್ನು ಸಂಹರಿಸಿ ಸೀತಾದೇವಿಯನ್ನು ಪಡೆದುಕೊಂಡು ಸಫಲ ಮನೋರಥನಾಗಿ ಮಹಾಬಲರಾದ ಮಿತ್ರರೊಡನೆ ಅಯೋಧ್ಯೆಗೆ ಬರುತ್ತಿದ್ದಾನೆ. ಮಹಾ ತೇಜಸ್ವಿಯಾದ ಲಕ್ಷ್ಮಣನು, ಯಶೋವತಿಯಾದ ಸೀತಾದೇವಿಯು ಶ್ರೀರಾಮನೊಡನೆ ಬರುತ್ತಿದ್ದಾರೆ. ದೇವರಾಜನಾದ ಇಂದ್ರನೊಡನೆ ಶಚೀದೇವಿಯು ರಾರಾಜಿಸುವಂತೆ ಶ್ರೀರಾಮನೊಡನೆ ಪೂರ್ಣ ಕಾಮಳಾದ ಸೀತಾದೇವಿಯು ಶೋಭಿಸುತ್ತಿದ್ದಾಳೆ. ಏವ ಮುಕ್ತೋ ಹನುಮತ ಭರತೋ ಭ್ರಾತೃವತ್ಸಲಃ ಪಪಾತ ಸಹಸಾ ಹೃಷ್ಟೋ ಹರ್ಷಾನ್ ಮೋಹಂ ಜಗಾಮಹ. ಹನುಮಂತನು ಹೀಗೆ ಹೇಳುತ್ತಲೇ ಅಣ್ಣನಲ್ಲಿ ಹೆಚ್ಚು ವಾತ್ಸಲ್ಯವಿರುವ ಭರತನು ಆನಂದಾಧಿಕ್ಯದಿಂದ ಕೆಳಗೆ ಬಿದ್ದು ಬಿಟ್ಟನು. ಅತ್ಯಧಿಕವಾದ ಹರ್ಷದಿಂದಾಗಿ ಕ್ಷಣಕಾಲ ಮೂರ್ಛಿತನಾದನು. ಮುಹೂರ್ತ ಕಾಲದ ನಂತರ ಎಚ್ಚರಗೊಂಡು ಸಮಾಧಾನವನ್ನು ಹೊಂದಿ ಮೇಲೆದ್ದು ಸಂಭ್ರಮದಿಂದ ಹನುಮಂತನನ್ನು ಆಲಿಂಗನ ಮಾಡಿಕೊಂಡು ಶೋಕ ಸಂಸರ್ಗದಿಂದ ಶೂನ್ಯವಾದ ಪ್ರೀತಿಮಯವಾದ ಆನಂದ ಬಾಷ್ಪಗಳ ಅಪಾರವಾದ ಹನಿಗಳಿಂದ ಪ್ರಿಯವಾದಿಯಾದ ಹನುಮಂತನನ್ನು ಅಭಿಷೇಚಿಸುತ್ತಾ ಹೇಳಿದನು. ದೇವೋ ವಾ ಮಾನುಷೋ ವಾ ತ್ವಮನುಕ್ರೋಶಾದಿಹಾಗತಃ ಪ್ರಿಯಾಖ್ಯಾನಸ್ಯ ತೇ ಸೌಮ್ಯ ದದಾಮಿ ಬೃಹತಃ ಪ್ರಿಯಂ. ನೀನೇನು ದೇವತೆಯೋ ಮನುಷ್ಯನೋ ಯಾರೇ ಆಗಿರು, ನನ್ನ ಮೇಲಿನ ಕೃಪೆಯಿಂದಾಗಿ ಇಂತಹ ಪ್ರಿಯವಾರ್ತೆಯನ್ನು ಹೇಳಲು ನೀನು ಇಲ್ಲಿಗೆ ಆಗಮಿಸಿರುವೆ. ಇಂತಹ ಅನುಪಮವಾದ ಪ್ರಿಯವಾರ್ತೆಯನ್ನು ನನಗೆ ಹೇಳಿದುದಕ್ಕಾಗಿ ನಾನು ನಿನಗೆ ಪ್ರಿಯವಾಗುವ ಯಾವ ವಸ್ತುವನ್ನು ಕೊಡಲಿ? ಆದರೂ ಈ ಪ್ರಿಯವಾರ್ತೆಯನ್ನು ಹೇಳಿದುದಕ್ಕಾಗಿ ನಿನಗೆ 1,00,000 ಗೋವುಗಳನ್ನು ಕೊಡುತ್ತೇನೆ, 100 ಗ್ರಾಮಗಳನ್ನು ಕೊಡುತ್ತೇನೆ, ಭಾರ್ಯೆಯರಾಗಲು ಯೋಗ್ಯರಾದ 16 ಮಂದಿ ಕನ್ಯೆಯರನ್ನು ಕೊಡುತ್ತೇನೆ. ಅವರು ಸುಂದರವಾದ ಕುಂಡಲಗಳಿಂದ ಸಮಲಂಕೃತರಾಗಿರುತ್ತಾರೆ, ಪರಿಶುದ್ಧವಾದ ಆಚಾರ ವ್ಯವಹಾರಗಳುಳ್ಳವರಾಗಿರುತ್ತಾರೆ, ಸುವರ್ಣ ವರ್ಣದವರಾಗಿದ್ದು ಸುಂದರವಾದ ಮೂಗುಗಳನ್ನು ತೊಡೆಗಳನ್ನು ಹೊಂದಿದ್ದು ಚಂದ್ರನಂತೆ ಸೌಮ್ಯವಾದ ಮುಖವುಳ್ಳವರಾಗಿರುತ್ತಾರೆ, ಸತ್ಕುಲ ಪ್ರಸೂತೆಯರಾಗಿದ್ದು ಸಮಸ್ತವಾದ ಆಭರಣಗಳಿಂದಲೂ ಸಮಲಂಕೃತರಾಗಿರುತ್ತಾರೆ. ಕಪಿಶ್ರೇಷ್ಠನಾದ ಹನುಮಂತನು ಹೇಳಿದ ಅತ್ಯಾಶ್ಚರ್ಯಕರವಾದ ರಾಮಾಗಮನದ ವಾರ್ತೆಯನ್ನು ಕೇಳಿ ರಾಜಪುತ್ರನಾದ ಭರತನು ಶ್ರೀರಾಮನನ್ನು ನೋಡುವ ಆಕಾಂಕ್ಷೆಯಿಂದ ಪ್ರಹರ್ಷಿತನಾದನು. ಹರ್ಷಾತಿರೇಕದಿಂದ ಪುನಃ ಹನುಮಂತನಿಗೆ ಹೇಳಿದನು.
ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 125ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.